ಒಂದು ಏನ್ ರವಿ ನೀನು ಏನಿದನ್ನ ದಿಲ್ಲಿ ಮಾಡಿ ಏನಿದನ್ನ ಕುತ್ಕೋ.
ಸುಧಾರಿಸ್ಕೋಬೇಕಲ್ರಿ, ನಿನ್ನೆ ಹೇಳಿದ್ರು ಸುಧಾರಿಸ್ಕೊಳ್ದೇ ಇದ್ರೆ.
ಏನ್ ಬರೀ ಎಲ್ಲ ಭಾಳ ದೊಡ್ಡ ಸೆಣೆ ಆಗ್ಬೇಡ, ಕುತ್ಕೋ. ಒಂದು ಏನ್ ರವಿ ನೀನು ಏನಿದನ್ನ ದಿಲ್ಲಿ ಮಾಡಿ ಏನಿದನ್ನ ಕುತ್ಕೋ.
ಸುಧಾರಿಸ್ಕೋಬೇಕಲ್ರಿ, ನಿನ್ನೆ ಹೇಳಿದ್ರು ಸುಧಾರಿಸ್ಕೊಳ್ದೇ ಇದ್ರೆ.
ಏನ್ ಬರೀ ಎಲ್ಲ ಭಾಳ ದೊಡ್ಡ ಸೆಣೆ ಆಗ್ಬೇಡ, ಕುತ್ಕೋ.
ರೆಡಿ ಇದೆ.
ನಾ ಕೇಳುದು ನಾ ಹೇಳುದನ್ನ ಯಾರು ಕೇಳುದಿಲ್ಲ, ಇವೆಲ್ಲಿ ಕಿಮ್ಮತ್ತಿಲ್ಲ.
ಈಗ ಮೊದಲನೇ ಈಗ ಕಿಶೋರ್
ತರ್ಸ್ಕೊಡಿ, ತರ್ಸ್ಕೊಡಿ. ನೀವು ದಿನ ಹೇಳ್ತಾ ಇದ್ದೀರಿ, ಅವ್ರು ತರ್ತಾ ಇಲ್ಲಲ್ಲ.
ಹೌದು,
ನೀವು ಡೈಲಿ ಹೇಳ್ತಾ ಇದ್ದೀರಿ, ಅವ್ರು ತರ್ತಾ ಇಲ್ಲ ಸರ್ಕಾರದವರು. ಏನ್ ಮಾಡ್ಬೇಕು?
ಸೂಚನೆ ಕೊಟ್ರಿ, ಎಲ್ಲ ಕಡೆ ಹೇಳಿದ್ವಿ.
ಅದು
ಒಂದ್
ಸಭಾಪತಿಯವರೇ, ಒಂದು ಅವಕಾಶ
ಬೇರೆ.
ನಿಮಿಷ, ಒಂದ್ ನಿಮಿಷ,
ನಮಗೆ.
ಭೋಜೇಗೌಡರ
ಒಂದ್ ನಿಮಿಷ,
ನಿಮ್ಮ ನಾಡ್ದ ಸೆಷನ್ ಮುಗಿದ್ರೊಳಗೆ ನಾವು ಸಬ್ಮಿಟ್ ಮಾಡ್ತೀವಿ.
ಸ್ಟಾರ್ ಆಗಿದೆ ಕಿಶೋರ್ ಅವ್ರದ್ದು, ಮೊದಲನೇ ಬಾರಿ ಶಾಸಕರು.
ಹೇಳಿದ್ರೆ ಕೇಳೋದಿಲ್ಲ ಅಂದರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು,
ಇದೇನಿದು ಕೇಳ್ರಿ ನೋಡ್ರಿ, ನಾನು ಹೇಳಿದ್ದೀನಿ ನಾಳೆಗೆ ನಿಮ್ಗೆ ಕೊಡುತ್ತೇನೆ. ನಾನು ನಾಳೆಗೆ ಅಂದ್ರೆ ನಿನ್ನೆ ಹೇಳಿ ನಾನು ನಾಳೆ ನಾಡ್ದು ಕೊಡ್ಬೇಕಂತೀನಿ. ನಾ ಹೇಳಿನಿ ನಿನ್ನೆ ಹೇಳಿನ ಅವ್ರಿಗೆ, ನಿನ್ನೆ ಕೇಳಿ, ನಿನ್ನೆ ಅವ್ರಿಗೆ ಹೇಳಿ
ನಿನ್ನೆ ಹೇಳಿದ್ರಿ, ಇವತ್ತು ನಾಳೆ ಹೇಳಿದ್ರಲ್ಲ, ನಾಳೆ ನಾಡ್ದು 2 ದಿವಸ ಟೈಮ್ ಅದ ಕೊಡ್ತೀವಿ. ನೀವು ಬರೀ ಅದನ್ನೇ ದೊಡ್ಡ ವಿಷಯ ಮಾಡಿ ಇಟ್ಕೊಂಡು ಬೇಡ್ರಿ.
ನಾಳೆ ಬಾ ಅಂತ ಬರ್ದ್ಬಿಡಿ ಹೋಗಿ. ಅಲ್ಲ, ಸರ್ಕಾರ ಇಷ್ಟೊಂದು ಇನ್ಎಫಿಷಿಯೆಂಟಾ?
ಬಂದಿರತಕ್ಕಂಥ ಪದ್ಧತಿ ನೋಡ್ರಿ. ಈಗ ನಾವು ಸಭಾಪತಿಗಳು ಹೇಳಿರ್ತಕ್ಕಂಥದ್ದು ನಾನು ಹೇಳಿದ್ದೀನಿ.
ಉತ್ತರ ಕೊಡಕ್ಕಾಗದೆ ಎಷ್ಟು ಇನ್ಎಫಿಷಿಯೆಂಟಾ?
ಆ ರೀತಿ ನಾನು ನಾಳೆ ನಾಡ್ದು ಕೊಡ್ತೀನಿ.
ನೀವೇನು ಉತ್ತರ ಕೊಟ್ಟರು ನಾವು ತಗೊಂತೀವಿ.
ನೀವು ಬರೀ ಆ ಸಣ್ಣ ವಿಷಯ ಇಟ್ಟರೆ ಅದನ್ನೇ ನೀವು ಜಾಸ್ತಿಯಾಗಿ ಮಾತಾಡ್ಲಿಕ್ಕೆ ಹೋದರೆ ಏನೋ ಉಪಯೋಗ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ನಿನ್ನೆ ಹೇಳಿದ್ರಿ, ಮತ್ತೆ ಇವತ್ತು ಅದೇ ಕೆಲಸ ಮಾಡಿದ್ರೆ
ನೋಡಿ, ನಾನು ಕಡಿಯಪ್ಪ, ಒಂದ್
ಸುಧಾರಿಸ್ಕೋಬೇಕಲ್ರಿ, ನಿನ್ನೆ ಹೇಳಿದ್ರು ಸುಧಾರಿಸ್ಕೊಳ್ದೇ ಇದ್ರೆ.
ಏನ್ ರವಿ ನೀನು ಏನಿದನ್ನ ದಿಲ್ಲಿ ಮಾಡಿ ಏನಿದನ್ನ ಕುತ್ಕೋ. ಏನ್ ಬರೀ ಎಲ್ಲ ಭಾಳ ದೊಡ್ಡ ಸೆಣೆ ಆಗ್ಬೇಡ, ಕುತ್ಕೋ. ಕೇಳಿ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ನಾನು ನಿಮ್ಗೆ ಏನು ಹೇಳಿ, ನಾನು ನಿನ್ನೆ 18ನೇ ತಾರೀಕಿನ ದಿವಸ ಏನೇನು ಉತ್ತರಗಳು ಹೇಳಬೇಕು, ಯಾವ ಅಧಿಕಾರಿ ಕೊಟ್ಟರೆ ಅವ್ರ ಹೆಸರು ಹೇಳಬೇಕು, ಆ ಹೆಸರನ್ನು ನಾನು ಕರೀತೀನಿ ಅಂತ ಹೇಳೀನಿ. ನಾಳೆಗೆ ಅವ್ರು ಕೊಡ್ಲಿಕ್ಕೆ ನೀವು ಕೊಡದಿದ್ರೆ ಅವ್ರ ಹೆಸರು ಕೊಡ್ಬೇಕು ಅಧಿಕಾರಿ ಅದು. ಇಲ್ಲಿಗೆ ನಾ ಸಭೆ ನಡೆಸೋದಿಲ್ಲ. ಯಾರಿಗೆ ನಿಮ್ಗೆ ಲೇಟ್ ಮಾಡ್ಯಾರ, ಯಾಕೆ ಉತ್ತರ ಕೊಟ್ಟಲ್ಲ, ಅವ್ರ ಹೆಸರು ಹೇಳ್ಬೇಕು. ಅವ್ರ ಹೆಸರನ್ನು ನಾನು ಇಲ್ಲಿ ಹೇಳ್ತೀನಿ ಸದನದಲ್ಲಿ.
ಸಭಾಪತಿಗಳು ಈಗಾಗಲೇ ತಾವು ಹೇಳಿರ್ತಕ್ಕಂಥದ್ದು ಎಲ್ಲರಿಗೂ ಮಾಹಿತಿ ಕೊಟ್ಟು ನಾಳೆದೊಳಗೆ ನಿಮ್ಮ ಡ್ಯೂಟಿಯಲ್ಲಿ ಕೊಡ್ತೀವಿ.
ನಾನು ಇನ್ನೇನು ಹೇಳಿ ಅಷ್ಟು ಫಾಲೋ ಮಾಡ್ಬೇಕು ನೀವು ಇಷ್ಟ, ಉಳಿದ್ನ ಮಾತಾಡೋದಿಲ್ಲ. ಕೇಶವ ಪ್ರಸಾದ್.